Rahul Gandhi ಮುಂದಿನ ಪ್ರಧಾನಮಂತ್ರಿಯಾಗೋದು ಖಚಿತ. ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ. ಸತ್ಯವಾಗಿಯೂ ಕಣ್ರಿ, ಸತ್ಯವಾದಂತಹ ಮಾತನ್ನ ಹೇಳ್ತಾ ಇದ್ದೀನಿ. ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಕೆಲವೊಂದಷ್ಟು ಬದಲಾವಣೆಗಳನ್ನೆಲ್ಲ ತುಂಬಾ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ದೇಶದ ರಾಜಕೀಯಕ್ಕೆ ಹಾಗೆ ದೇಶದ ರಾಜಕೀಯ ಭವಿಷ್ಯಕ್ಕೆ ಈ ನಮ್ಮ ರಾಜ್ಯವೇ ಕರ್ನಾಟಕವೇ ಒಂದು ಪ್ರಯೋಗಾಲಯದ ರೀತಿಯಾಗಿ ಪರಿವರ್ತನೆ ಆಗ್ತಿದ್ಯಾ ಅಂತ ತುಂಬಾ ತುಂಬಾ ಚೆನ್ನಾಗೇನೆ ಕಾಣಿಸ್ತಾ ಇದೆ. ಇವಾಗ ನೋಡಿ, ಈ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ 100ಕ್ಕೆ 100ರಷ್ಟು ಮುಸ್ಲಿಂ ಮತಗಳೇ ಕಾರಣ. ಈ ಸತ್ಯವನ್ನ ನಾನು ಒಪ್ಕೊಳ್ಳೇಬೇಕು, ನೀವು ಸಹ ಒಪ್ಕೊಳ್ಳೇಬೇಕು. 100ಕ್ಕೆ 100ರಷ್ಟು ಏನು ಈ ಮುಸ್ಲಿಂ ಮತಗಳಿದಾವೆ, ಈ ಮುಸ್ಲಿಂ ಮತಗಳು ಒಂದೇ ಒಂದು ಮತವೂ ಸಹ ಅತ್ತ ಇತ್ತ ಹೋಗದ ಹಾಗೆ ಪ್ರತಿಯೊಬ್ಬ ಮುಸಲ್ಮಾನನು ಸಹ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಿದ್ರು. ಎಲ್ಲ ಮುಸಲ್ಮಾನರು ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನವನ್ನು ತೋರಿ ಪ್ರತಿಯೊಬ್ಬ ಮುಸಲ್ಮಾನನ್ನು ಕಾಂಗ್ರೆಸ್ ಪಕ್ಷಕ್ಕೇನೆ ಈ ಬಾರಿ ಮತವನ್ನು ನೀಡಿದ್ರು. ಅಷ್ಟೆಲ್ಲ ಯಾಕ್ರಿ, ಅಷ್ಟೊಂದೆಲ್ಲ ದೂರ ಯಾಕೆ ಹೋಗ್ತೀರಾ? JDSನಲ್ಲಿದ್ದಂತಹ ಮುಸ್ಲಿಮರನ್ನು JDS ಪಕ್ಷಕ್ಕೆ ಮತವನ್ನು ನೀಡಲಿಲ್ಲ. JDSನಲ್ಲಿದ್ದಂತಹ ಮುಸ್ಲಿಮರನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಮತದಾನವನ್ನ ಮಾಡಿದ್ರು. ಇದನ್ನೆಲ್ಲ ತಿಳಿದಂತಹ ದೇವೇಗೌಡರಾಗಿರ್ಬೋದು, ಹಾಗೆ ಕುಮಾರಸ್ವಾಮಿ ಅವರಾಗಿರ್ಬೋದು, ಅಪ್ಪ ಈ ಜಾತ್ಯತೀತ ಸಿದ್ಧಾಂತ ನಮಗ್ ಬೇಡ, ನಾವು ಈ ಜಾತ್ಯತೀತೆಯ ಸಿದ್ಧಾಂತದಿಂದ ಒಂದ್ ಸ್ವಲ್ಪ ದೂರ ಹೋಗ್ತೀವಿ ಅಂತ ಜಾತ್ಯತೀತೆಯ ಸಿದ್ಧಾಂತವನ್ನು ತುಂಬಾ ತುಂಬಾ ಚೆನ್ನಾಗಿ ಕಲಿತಂತಹ ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು BJP ಪಕ್ಷವನ್ನ ಬಂದು ಸೇರ್ಕೊಂಡಿದ್ದು. ಅಂದ್ರೆ ಮೈತ್ರಿ, BJP ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿದ್ದು. ಇಲ್ಲಿ ಎಲ್ಲ ಮುಸ್ಲಿಂ ಮತಗಳನ್ನ ಒಂದು ಕಡೆ ತುಂಬಾ ತುಂಬಾ ಚೆನ್ನಾಗಿ ಒಂದು ವೋಟ್ ಬ್ಯಾಂಕ್ನ ರೀತಿಯಾಗಿ ಕಾಂಗ್ರೆಸ್ ಪಕ್ಷ ಪರಿವರ್ತನೆಯನ್ನ ಮಾಡಿಬಿಟ್ಟಿದೆ. ಒಂದು ವೋಟ್ ಬ್ಯಾಂಕ್ ಆಯ್ತು. ಈಗ ಕ್ರೈಸ್ತರ ಮತಗಳಿಗೆ ಬರೋಣ. ಕ್ರೈಸ್ತರು ಅವರ ಮನಸ್ಸಿನಲ್ಲಿ ಒಂದು ಆಸೆ ಅನ್ನೋದಿರುತ್ತೆ, ನಮ್ಮವ್ರ ಪ್ರಧಾನಮಂತ್ರಿ ಆಗ್ಲಿ, ನಮ್ಮವರೇ ಇರಲಿ ಅನ್ನುವಂತಹ ಒಂದು ಆಸೆ. ಅಥವಾ ಒಂದು ಕ್ರೈಸ್ತರು ಏನ್ ಮಾಡ್ತಾರೆ, ನಮ್ಮ ರಾಹುಲ್ ಗಾಂಧಿ ಅವರು ಅಥವಾ ಸೋನಿಯಾ ಗಾಂಧಿ ಈ ರೀತಿಯಾಗಿ ನಾವು ಕಾಂಗ್ರೆಸ್ ಪಕ್ಷ ಮತವನ್ನ ನೀಡ್ತೀವಿ ಅಂತ ಕ್ರೈಸ್ತರೆಲ್ಲ ನಾನು ನೋಡಿರೋ ಹಾಗೆ ಆಲ್ಮೋಸ್ಟ್ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೇನೆ ಮತವನ್ನ ನೀಡೋದು. ಆಯ್ತಲ್ಲ, ಮುಸ್ಲಿಮರ ಮತಗಳು ಒಂದು ಕಡೆ ಕ್ರೋಢೀಕರಣವಾಯಿತು, ಈಗ ಕ್ರೈಸ್ತರ ಮತವನ್ನು ಒಂದು ಕಡೆ ಕ್ರೋಢೀಕರಣವನ್ನ ಮಾಡಿಕೊಂಡ್ರು. ಇವಾಗ ಪ್ರಯೋಗಗಳು ರಾಜ್ಯದಲ್ಲಿ ನಾನು ನೋಡ್ತಿರೋ ಹಾಗೆ ರಾಜ್ಯದಲ್ಲಿ ಯಾರು ಪ್ರಭಾವಿ ರಾಜಕಾರಣಿಗಳಿದ್ದಾರೆ ಅಂದ್ರೆ ಬಿಜೆಪಿನಲ್ಲಿ ಪ್ರಭಾವಿ ರಾಜಕಾರಣಿಗಳಿದ್ದಾರೆ, ಆ ಪ್ರಭಾವಿ ರಾಜಕಾರಣಿಗಳ ವಿರುದ್ಧವಾಗಿ ಎಷ್ಟು ಸಾಧ್ಯವಾಗುತ್ತೋ, ಏನ್ ಹೇಳಿ, ಎಷ್ಟು ಸಾಧ್ಯವಾಗುತ್ತೋ ಸಾಧ್ಯವಾದಷ್ಟು ಇವರೆಲ್ಲ ದಲಿತ ವಿರೋಧಿಗಳು ಅನ್ನುವಂತಹ ಪಟ್ಟವನ್ನ ಕಟ್ಟುವಂತಹ ಪ್ರಯತ್ನವನ್ನ ಮಾಡಬೇಕು. ಈಗಾಗಲೇ ತುಂಬಾ ತುಂಬಾ ರಾಜಕಾರಣಿಗಳ ಮೇಲೆ, ನಮ್ಮ ಪ್ರತಾಪ್ ಸಿಂಹ ಅವರ ಮೇಲಾಗಿರ್ಬೋದು, ಯತ್ನಾಳ್ ಅವರ ಮೇಲೆ ಈ ರೀತಿಯಾದಂತಹ ಷಡ್ಯಂತ್ರ ನಡೀತು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಸಿಕ್ಕಂತಹ ಚಿಕ್ಕ ಚಿಕ್ಕ ವಿಷಯಗಳನ್ನೆಲ್ಲ ತೆಗೆದುಕೊಂಡು ಇವರು ದಲಿತ ವಿರೋಧಿ, ಹಿಂದುಳಿದ ವರ್ಗದಂತಹ ವಿರೋಧಿ ಅನ್ನುವಂತಹ ಒಂದು ಪಟ್ಟವನ್ನ ಕಟ್ಟಿ ದಲಿತರ ಮತಗಳನ್ನೆಲ್ಲ ಒಂದು ಕಡೆ ಕ್ರೋಢೀಕರಣವನ್ನ ಮಾಡಬೇಕು. ಮುಸ್ಲಿಂ ಮತ ಆಯಿತು, ಕ್ರೈಸ್ತರದಾಯ್ತು, ದಲಿತರದು ಆಯಿತು. ಇವಾಗ ರಾಜ್ಯದಲ್ಲಿರುವಂತಹ ಪ್ರಭಾವಿ ಅಂದ್ರೆ ಪ್ರಬಲವಾದಂತಹ ಜಾತಿಗಳು ಯಾವಿದಾವೆ ನಮ್ಮ ರಾಜ್ಯದಲ್ಲಿರೋದು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಿಂಗಾಯತರು, ಹಾಗೇನೆ ಒಕ್ಕಲಿಗರು ಒಂದು ಪ್ರಬಲವಾದಂತಹ ಜಾತಿ ಅಂತಂದ್ರೆ, ಅಂದ್ರೆ ನನಗೆ ಗೊತ್ತಿರೋ ಹಾಗೆ, ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ.
ಇವಾಗ ಏನ್ ಮಾಡೋದು, ಈ ಲಿಂಗಾಯತರೇ ಬೇರೆ ವೀರಶೈವರೇ ಬೇರೆ ಅನ್ನುವಂತಹ ಒಂದು ಚರ್ಚೆಯನ್ನು ಹುಟ್ಟಾಕಿದ್ದಾರೆ, ಅದನ್ನ ಸ್ಪ್ಲಿಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇನೇ ಕಾರಣಕ್ಕೂ ಲಿಂಗಾಯತರು ಬೇರೆ ಹಾಗೇನೆ ವೀರಶೈವರು ಬೇರೆ ಈ ರೀತಿಯಾಗಿ ಬೇರೆ ಬೇರೆನೆ ಮಾಡೋದಿಲ್ಲ, ಲಿಂಗಾಯತರಿಗೆ ಪ್ರತ್ಯೇಕವಾದಂತಹ ಮತವನ್ನು ಕೊಡೋದಿಲ್ಲ. ಇದನ್ನ ನಾನು ತುಂಬಾ ವರ್ಷಗಳು ನೋಡ್ಬಿಟ್ಟಿದ್ದೀನಿ. 10 ವರ್ಷದ ಹಿಂದೆನೂ ಇದೇ ರೀತಿಯಾದಂತಹ ಹೋರಾಟ ಪ್ರಾರಂಭವಾಗಿತ್ತು, ಅವಾಗಲೂ ಏನೂ ನಡೀಲಿಲ್ಲ. ಏನಾದದ್ದು ತುಂಬಾ ತುಂಬಾ ಚೆನ್ನಾಗಿ ಏನಾಯ್ತು ಅಂದ್ರೆ, ಲಿಂಗಾಯತರು ಒಂದಷ್ಟು ಜನ ಕೋಪಗೊಂಡು ಬಿಜೆಪಿಗೆ ಮತವನ್ನು ನೀಡಲಿಲ್ಲ, ಲಿಂಗಾಯತರೆಲ್ಲ ಹೋಗಿ ಕಾಂಗ್ರೆಸ್ಗೆ ಮತವನ್ನು ನೀಡಿದ್ರು. ಮೊದಲೆಲ್ಲ ವೀರಶೈವ ಲಿಂಗಾಯತರು ಅಂತ ಏನ್ ಕರಿತೀವಿ, ಎಲ್ಲರೂ ಒಗ್ಗಟ್ಟಿನಿಂದ ಯಡಿಯೂರಪ್ಪನವರು ಇದ್ದಾಗ, ಅಂದ್ರೆ ಯಡಿಯೂರಪ್ಪನವರು ಅವ್ರಿಗೆ ಬೆಂಬಲಿಸ್ಕೊಂಡು ಎಲ್ಲರೂ ಬಿಜೆಪಿಗೆ ಮತವನ್ನು ನೀಡ್ತಾ ಇದ್ರು. ಅವರ ಉದ್ದೇಶ ಏನಿತ್ತು, ಸ್ಪ್ಲಿಟ್ ಮಾಡ್ಬೇಕಾಯ್ತು ಒಂದು ಪ್ರಬಲವಾದಂತಹ ಜಾತಿಯನ್ನ. ಸ್ಪ್ಲಿಟ್ ಮಾಡಿದ್ರ ಮುಗಿತಾ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಓಟ್ ಅನ್ನೋದು ಬಂತ, ಅವ್ರಿಗೆ ಖುಷಿ, ಸಾಕು ಇಷ್ಟು ಬಂದಂತಹದ್ದು. ಇನ್ನು ಒಕ್ಕಲಿಗರ ವಿಚಾರವಾಗಿ ಬಂದಾಗ ಒಕ್ಕಲಿಗರ ಪ್ರಭಾವಿ ಜಾತಿ ರಾಜಕಾರಣಿಯನ್ನೇ ತಂದ್ಬಿಟ್ಟು ಅಲ್ಲಿ ಎಲೆಕ್ಷನ್ ನಿಲ್ಲಿಸೋದು. ನಮ್ಮ ಒಕ್ಕಲಿಗರು ಜಾತಿಯನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ನಾನು ನೋಡ್ಬಿಟ್ಟಿದ್ದೀನಿ, ಇದೇನು ಸತ್ಯವಾದಂತಹದ್ದು, ಏನು ಅದನ್ನ ಹೇಳುವಂತಹ ಅವಶ್ಯಕತೆನೇ ಇಲ್ಲ. ನಾವು ತುಂಬಾ ಚುನಾವಣೆಯಲ್ಲಿ ನೋಡ್ಬಿಟ್ಟಿದ್ದೀವಿ. ಒಕ್ಕಲಿಗರು ಜಾತಿ ಪ್ರೇಮವನ್ನ ಇಟ್ಕೊಂಡು ಮತವನ್ನ ನೀಡ್ತಾರೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಒಕ್ಕಲಿಗರ ಮತವನ್ನ ಪಡ್ಕೊಳ್ತಾರೆ ಕಾಂಗ್ರೆಸ್ನವರು. ಮುಗೀತಲ್ಲ, ಸಾಕು. ಇವಾಗ ಮುಸ್ಲಿಮರ ಮತ ಬಂತು, ಕ್ರೈಸ್ತರ ಮತ ಬಂತು, ದಲಿತರ ಮತ ಬಂತು, ಜಾತಿವನ್ನ ಹೊಡೆದು ಅಲ್ಲಿ ಮತವನ್ನ ಕ್ರೋಢೀಕರಣ ಆಯಿತು, ಇಲ್ಲಿ ಜಾತಿ ಹೆಸರಿನಲ್ಲಿ ಬಂತು. ಈಗ ಮೀಸಲಾತಿ ಕೊಡ್ತಿಲ್ಲ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಒಂದಷ್ಟು ವಿಚಾರಗಳನ್ನ ಹೇಳಿ ಬಿಜೆಪಿ ವಿರುದ್ಧ ಒಂದಷ್ಟು ಷಡ್ಯಂತ್ರವನ್ನ ಮಾಡಿದ್ರಾಯ್ತು, ಸಾಧ್ಯವಾದಷ್ಟು ಮತಗಳನ್ನ ಕೆರ್ಕೊಂಡ್ರಾಯ್ತು. ಈ ಎಲ್ಲದರ ನಡುವೆಯಲ್ಲಿ ಉಳಿದಂತಹ ಕೆಲವೊಂದಷ್ಟು ಮತಗಳಿರ್ತವೆಲ್ಲ, ಈ ಹಣಕ್ಕಾಗಿ ಹೆಣ ಬಾಯಿ ಬಿಡುತ್ತೆ ಅಂತ ಹೇಳ್ತಾರಲ್ಲ, ಈ ಹಣವನ್ನ ಕೊಟ್ರೆ ಸ್ವಂತ ಮಗಳನ್ನೇ ಮಾರ್ಕೊಳ್ಳುವಂತಹ ಸಮಾಜ ನಮ್ಮಲ್ಲಿದೆ. ಇಂಥವರು ಹಣ ಕೊಡ್ತಾರೆ, ದೇವರ ಮೇಲೆ ಪ್ರಮಾಣವನ್ನ ಮಾಡಿಸ್ಕೊಳ್ತಾರೆ, ಹಾಗೆ ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ, ಆಸೆಯನ್ನು ಹುಟ್ಟಿಸ್ತಾರೆ. ಇಂತಹ ಮತದಾರರುಗಳೇನ್ ಮಾಡ್ತಾರೆ, ಉಚಿತಗಳಿಗಾಗಿ, ಉಚಿತ ಭಾಗ್ಯಗಳಿಗಾಗಿ ಅಥವಾ ಏನೋ ಸಿಗುತ್ತೆ ಅಂತಂದ್ಬಿಟ್ಟು ಈ ಬಾರಿ ಹೆಂಗಸರೆಲ್ಲ ಮಾಡಿದ್ರಲ್ಲ, ಈ ಶತಮಾನದ ವೀರ ಇದೇನೋ ಸಾಹಸಿ ಹೆಣ್ಣು ಮಕ್ಳುಗಳು, ಮಾದರಿ ಹೆಣ್ಣು ಮಕ್ಳುಗಳು, ಇಂಥವೆಲ್ಲ ಏನು ಮಾಡ್ತವೆ, ತಗೊಂಡೋಗಿ ಉಚಿತಕ್ಕಾಗಿ ಓಟನ್ನ ನೀಡ್ತವೆ. ಇನ್ನೊಂದಷ್ಟು ಜನಕ್ಕೆ ಕುಡಿಯೋದು ಕೊಡಿಸೋದು, ಅದು ಕೊಡ್ಸೋದು, ಇದು ಕೊಡ್ಸೋದು, ಮುಗಿದೋಗ್ಬಿಡ್ತು. ಇವೆಲ್ಲ ಏನು ಚಿಕ್ಕ ಚಿಕ್ಕ ಮತಗಳು, ಇವೆಲ್ಲ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಂತೆ ಸೇರ್ಕೊಳ್ಳೋದು. ಒಂದು ಸೂಕ್ಷ್ಮವಾದಂತಹ ಕೆಲವೊಂದಷ್ಟು ವೋಟರ್ ಐಡಿಗಳನ್ನು ನೋಡ್ಬೇಕಾದ್ರೆ ಕೆಲವೊಂದಷ್ಟು ವಿಷಯಗಳನ್ನು ನಾವೆಲ್ಲ ಗಮನಿಸಿರೋದು. ಮುಸ್ಲಿಮರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಬೇರೆ ಬೇರೆಯವರಾಗಿರ್ಬೋದು, 100ಕ್ಕೆ 100ರಷ್ಟು ಅವರು ವೋಟರ್ ಐಡಿಗಳನ್ನ ಇಟ್ಕೊಂಡಿದ್ದಾರೆ. ಸತ್ಯವಾದಂತಹ ಮಾತು. ಈ ನಮ್ಮಲ್ಲೇ ಇರೋಂಥವ್ರು ಎಷ್ಟೋ ಜನದ ಬಳಿ ವೋಟರ್ ಐಡಿನೇ ಇಲ್ಲ ಕಂತೀವಿ. ವೋಟರ್ ಐಡಿ ಇದ್ರೂ ಚುನಾವಣೆ ದಿನ ಬಂದು ಮತದಾನವನ್ನ ಮಾಡೋದಿಲ್ಲ. ಅಯ್ಯೋ, ಯಾರು ಬಂದು ಮತದಾನವನ್ನ ಮಾಡ್ತಾರೆ, ಅಷ್ಟುದ್ದ ಬಂದು ಮತದಾನವನ್ನ ಮಾಡ್ಬೇಕಾ, ನನಗೆ ಆಫೀಸ್ ಕೆಲಸ ಇದೆ, ನಾನು ಅಲ್ಲೋಗ್ಬೇಕು. ಚುನಾವಣೆ ದಿನ ಮತದಾನವನ್ನ ಮಾಡೋದನ್ನ ಬಿಟ್ಟು ಎಲ್ಲೆಲ್ಲ ವೋಟ್ ಮಾಡ್ದಲೇನೆ ಟ್ರಿಪ್ಗೆ ಹೋಗ್ಬಿಡ್ತಾರೆ, ಎಲ್ಲೆಲ್ಲ ಪಾರ್ಟಿಗಳಿಗೆ ಹೋಗ್ತಾರೆ, ಎಂಜಾಯ್ ಮಾಡೋದಕ್ಕೆ ಹೋಗ್ತಾರೆ, ಭವಿಷ್ಯದ ಬಗ್ಗೆ ಯೋಚನೆ ಇರೋದಿಲ್ಲ. ಆಮೇಲೆ ಅವ್ನು ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ನಮ್ಗೆ ರಸ್ತೆ ಸರಿ ಇಲ್ಲ, ಹಾಗೆ ಸರಿ ಇಲ್ಲ, ಈಗ ಸರಿ ಇಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ಇನ್ನ ಈ ಇವರೆಲ್ಲರ ಜೊತೆಗೆ ಒಂದಷ್ಟು ಅಕ್ರಮ ವಲಸಿಗರ ವೋಟ್ಗಳಿದ್ದಾವೆ, ಅವರ ಒಂದಷ್ಟು ಬರುತ್ತೆ. ಏನ್ ರಾಜ್ಯದಲ್ಲಿ ಈ ರೀತಿಯಾದಂತಹ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ, ಇದೇ ರೀತಿಯಾದಂತಹ ಪ್ರಯೋಗವನ್ನ ಈ ಪ್ರಯೋಗಗಳ ಜೊತೆಗೆ ಇನ್ನೂ ಒಂದಷ್ಟು ಆ್ಯಡ್ ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ, ನಾನು ನನ್ನ ರಾಜ್ಯದ ಬಗ್ಗೆ ಗೊತ್ತಿರೋದಕ್ಕೆ ಮಾತ್ರ ನನ್ನ ರಾಜ್ಯದ ವಿಚಾರಗಳನ್ನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಯಾವ ಯಾವ ರೀತಿಯಾಗಿ ಮತವನ್ನು ಕ್ರೋಢೀಕರಣವನ್ನು ಮಾಡ್ಬೋದು, ಅದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಸಹ ಮತಗಳನ್ನು ಕ್ರೋಢೀಕರಣವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಅಥವಾ ಅವರ ಏನು ಪ್ರಭಾವಿ ರಾಜಕೀಯ ಪಕ್ಷ ಇರುತ್ತೆ ಅದರ ವಿರುದ್ಧವಾಗಿ ಇನ್ನೊಂದು ರಾಜಕೀಯ ಪಕ್ಷವನ್ನ ತಂದು ಅಲ್ಲಿ ಓಟನ್ನು ಸ್ಪ್ಲಿಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಹೇಗೋ ಇಂಡಿ ಒಕ್ಕೂಟ ಇದೆ, ಎಲ್ಲ ಒಕ್ಕೂಟ ಅಂದ್ರೆ ಈ ಇಂಡಿ ಒಕ್ಕೂಟದಲ್ಲಿ ಎಷ್ಟು ರಾಜಕೀಯ ಪಕ್ಷಗಳಿದ್ದಾವೆ ಎಲ್ಲವೂ ಸಾಧ್ಯವಾದಷ್ಟು ಓಟ್ಗಳನ್ನ ಅಂದ್ರೆ ಕ್ಷೇತ್ರಗಳನ್ನ ತೆಗೆದುಕೊಳ್ತಾರೆ. ಈ ಬಾರಿನ ಎಲ್ಲೋ ಜಸ್ಟ್ ಮಿಸ್. ನಮ್ಮೆಲ್ಲರ ಪುಣ್ಯಕ್ಕೆ ನಮ್ಮ ಪವನ್ ಕಲ್ಯಾಣ್ ಅವರು ಅಲ್ಲಿದ್ರು. ಈ ಬಾರಿ ಚಂದ್ರಬಾಬು ನಾಯ್ಡು ಅವರು ಕಾಂಗ್ರೆಸ್ ಕಡೆ ಹೊರಟೋಗ್ಬಿಡೋರು. ಅಲ್ಲಿ ಕಾಂಗ್ರೆಸ್ ಕಡೆ ಹೋಗದೆ ಇರೋದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಪವನ್ ಕಲ್ಯಾಣ್ ಅವರು. ಪವನ್ ಕಲ್ಯಾಣ್ ಅವರು ಇಲ್ಲದೆ ಹೋಗಿದ್ದಿದ್ರೆ, ಜನಸೇನೆ ಇಲ್ಲದೆ ಹೋಗಿದ್ದಿದ್ರೆ ಚಂದ್ರಬಾಬು ನಾಯ್ಡು ಕಾಂಗ್ರೆಸ್ ಕಡೆ ಹೊರಟೋಗೋರು, ಮೋದಿಯಲ್ಲಿ ಪ್ರಧಾನಮಂತ್ರಿ ಆಗ್ತಾ ಇದ್ರು. ನಮ್ಮ ಜನ ಯಾವ ರೀತಿಯಾಗಿ ಮತದಾನವನ್ನ ಮಾಡಿದ್ರು ಅಂದ್ರೆ ಈ ಸಲ ನಾವೇ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದು. ಅರ್ಥವನ್ನ ಮಾಡ್ಕೊಳ್ಳಿ. ಈ ಯಾವುದೋ ಏನೋ ಹೇಳ್ತಾರಲ್ಲ, ಏನದು short time gain long time loss ಅಂತ, ಏನೋ ಕ್ಷಣಿಕಕ್ಕಾಗಿ ಏನೋ ಸಿಗುತ್ತೆ, ಏನೋ ಮಾಡ್ಬಿಡ್ಬೋದು ಅನ್ನುವಂತಹ ದುರಾಸೆಗಳನ್ನ ಇಟ್ಕೊಂಡು ದೇಶದ ಭವಿಷ್ಯಕ್ಕೆ ಕಲ್ಲಾಕ್ಬೇಡಿ. ಇನ್ನೊಂದು 2.5 ವರ್ಷ 3 ವರ್ಷ ಇದೆ. ನೀವುಗಳು ಅವತ್ತಿನ ತನಕ ನನ್ನ ಮಾತುಗಳನ್ನ ತಲೆನಲ್ಲಿ ಇಟ್ಕೊಂಡಿರ್ತಾರೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ಪ್ರಯೋಗ ಅನ್ನೋದು ನಡೀತಾ ಇದೆ. ಈ ಪ್ರಯೋಗ ಇನ್ನು TP ಎಲೆಕ್ಷನ್ಗೆ, ZP ಎಲೆಕ್ಷನ್ಗೆ, ಗ್ರಾಮ ಪಂಚಾಯತಿ ಇವೆಲ್ಲವನ್ನ ನೋಡಿ ಎಲ್ಲ ಡಾಟಾಗಳನ್ನ ತೆಗೆದುಕೊಂಡು ಯಾವ ರೀತಿಯಾದಂತಹ ಮತದಾನವನ್ನ ಮಾಡ್ತಾರೆ ಅನ್ನುವಂತಹ ವಿಚಾರಗಳನ್ನ ತೆಗೆದುಕೊಂಡು ಇನ್ನೂ ಒಂದಷ್ಟು ಸ್ಟ್ರಾಟಜಿಗಳನ್ನೆಲ್ಲ ಈ ನಮ್ಮ ರಾಜಕಾರಣಿಗಳು ಮಾಡ್ತಾರೆ. ನೋಡೋಣ ಇನ್ನು ಯಾವ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಹೇಳ್ತಾ, ದೇಶದ ಭವಿಷ್ಯದ ಬಗ್ಗೆ ಯೋಚನೆಯನ್ನ ಮಾಡಿ ದಯವಿಟ್ಟು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.